ಪ್ರೀತಿಯಲ್ಲಿನ ಆತ್ಮವಿಶ್ವಾಸದ ಮಹತ್ವ. ನೀನು ನಾನಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಪ್ರೀತಿಯ ಹೆಸರಿನಲ್ಲಿ ಈ ಮಾತನ್ನು ಕೇಳಿದವರು ಹಲವರಿದ್ದಾರೆ. ಅದರಲ್ಲಿ ನೀವು ಇರಬಹುದು. ಆದರೆ ನಿಜವಾದ ಪ್ರೀತಿ ಯಾರನ್ನೂ ಬಂಧಿಸೋದಿಲ್ಲ. ಅದು ವ್ಯಕ್ತಿಯ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಅವನನ್ನು ಇನ್ನಷ್ಟು ಸ್ವಾತಂತ್ರ್ಯವಾಗಿ ಬೆಳೆಸುತ್ತೆ. ಈ ಮಾತು ಪ್ರೀತಿಯ ಬಗ್ಗೆ ನಮ್ಮ ಮೂಲಭೂತ ಕಲ್ಪನೆಗೆ ವಿರುದ್ಧವಾಗಿರ್ಬೋದು. ನಾವು ಕೇಳಿದ ಕತೆಗಳು, ನೋಡಿದ ಚಿತ್ರಗಳು, ಅನುಭವಿಸಿದ ಕ್ಷಣಗಳು ಬಹುಶಃ ಪ್ರೇಮ ಎಂದರೆ ಸಂಪೂರ್ಣ ಅರ್ಪಣೆ ಎಂಬ ಸಂದೇಶವನ್ನು ನೀಡುತ್ತೆ. ಆದರೆ ನಿಜವಾದ ಪ್ರೀತಿಯ ಅರ್ಥ ಏನು? ಒಂದು ಸಂಬಂಧದಲ್ಲಿ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಮತ್ತೊಬ್ಬನ ಮೇಲೆ ಅವಲಂಬಿತನಾಗಿದ್ರೆ ಅದು ಪ್ರೀತಿಯ ಶುದ್ಧ ರೂಪವೋ? ಇಲ್ಲ. ಪ್ರೀತಿಯಲ್ಲಿ ಆತ್ಮವಿಶ್ವಾಸ ಅತಿ ಮುಖ್ಯ. ಅದು ಪ್ರೀತಿಯನ್ನು ಸಮತೋಲಿತವಾಗಿಸೋದು ಮಾತ್ರವಲ್ಲ, ಸಂಬಂಧವನ್ನು ಆರೋಗ್ಯಕರಗೊಳಿಸಿ ಜೀವನವನ್ನು ಮತ್ತಷ್ಟು ಸಮೃದ್ಧಗೊಳಿಸುತ್ತೆ. ಈ ವಿಡಿಯೋದಲ್ಲಿ ಪ್ರೀತಿಯಲ್ಲಿನ ಆತ್ಮವಿಶ್ವಾಸದ ಪ್ರಭಾವ, insecurity ಯ ಪರಿಣಾಮಗಳು ಮತ್ತು ಸ್ವಾಭಿಮಾನವನ್ನು ಬೆಳೆಸುವ ಮಾರ್ಗಗಳ ಕುರಿತು ವೈಶಿಷ್ಟ್ಯಪೂರ್ಣವಾಗಿ ಚರ್ಚಿಸೋಣ. ಮೊದಲಿಗೆ ಆತ್ಮವಿಶ್ವಾಸ ಎಂದ್ರೇನು? ಆತ್ಮವಿಶ್ವಾಸ ಎಂದರೆ ತನ್ನ ಅಸ್ತಿತ್ವವನ್ನು ಅರಿತು ಅದನ್ನು ಗೌರವಿಸುವ ಶಕ್ತಿ. ಇದು ನಾನು ಯಾರು, ನನ್ನ ಗುಣಮಟ್ಟ ಏನು, ನನ್ನ ಜೀವನದ ನಿಜವಾದ ಮೌಲ್ಯ ಎಷ್ಟು ಎಂಬ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ನೀಡುತ್ತೆ. ಒಬ್ಬ ವ್ಯಕ್ತಿ ಸ್ವತಃ ತನ್ನ ಮೌಲ್ಯವನ್ನು ಅರ್ಥ ಮಾಡಿಕೊಂಡಾಗ ಯಾರಾದರೂ ಬಂದು ನೀನು ಅವನಿಲ್ಲದೆ ಏನೂ ಅಲ್ಲ ಅಂತ ಹೇಳಿದಾಗಲೂ ಅವನ ಆತ್ಮಸ್ಥೈರ್ಯ ಕುಗ್ಗೋದಿಲ್ಲ. ಆತ್ಮವಿಶ್ವಾಸ ಹೊಂದಿರೋ ವ್ಯಕ್ತಿ ಪ್ರೀತಿಯಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳೋದಿಲ್ಲ. ಹಾಗೆಯೇ ಅವನ ಪ್ರೀತಿಯ ಮೌಲ್ಯವನ್ನು ಯಾರೂ ಕಡಿಮೆ ಮಾಡಲು ಸಾಧ್ಯವಿಲ್ಲ. ಪ್ರೀತಿಯಲ್ಲಿ ಆತ್ಮವಿಶ್ವಾಸವಿರುವ ವ್ಯಕ್ತಿ ಅಪೂರ್ಣ ಪ್ರೀತಿಯನ್ನು ಒಪ್ಕೊಳ್ಳೋದಿಲ್ಲ. ಬದಲಾಗಿ ಪ್ರೀತಿಯನ್ನು ಪರಿಪೂರ್ಣತೆಯೆಡೆಗೆ ಸಾಗಿಸುವ ಶಕ್ತಿ ಹೊಂದಿರ್ತಾನೆ. ಎರಡನೇದಾಗಿ ಪ್ರೀತಿಯಲ್ಲಿನ ಆತ್ಮವಿಶ್ವಾಸದ ಪ್ರಭಾವ. ನಮಗೆ ಅತ್ಯಂತ ಪ್ರಿಯವಾದ ವ್ಯಕ್ತಿ ನಮ್ಮ ಜೀವನದಲ್ಲಿದ್ದರೂ ಆತ್ಮವಿಶ್ವಾಸವಿಲ್ಲದ ಸಂಬಂಧದಲ್ಲಿ ಏನಾಗಬಹುದು? ಅತಿಯಾಗಿ ಕಳವಳ. ಆತ್ಮವಿಶ್ವಾಸ ಕಡಿಮೆ ಆದರೆ ಪ್ರೀತಿಯಲ್ಲಿ ತೊಡಕುಗಳು, ಅತಿಯಾದ ಆತಂಕ ಮತ್ತು ಅನಗತ್ಯ ಅನುಮಾನಗಳು ಬೆಳೀತವೆ. ಅಗತ್ಯಕ್ಕಿಂತ ಹೆಚ್ಚು ಬದಲಾಗುವ ಪ್ರಯತ್ನ. ನಿಜವಾದ ಪ್ರೀತಿಯಲ್ಲಿ ಇಬ್ಬರೂ ತಮ್ಮ ಸ್ವಾಭಾವಿಕ ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಬೇಕು. ಆದರೆ ಆತ್ಮವಿಶ್ವಾಸದ ಕೊರತೆಯಿಂದ ಒಬ್ಬ ವ್ಯಕ್ತಿ ಇನ್ನೊಬ್ಬರ ನಿರೀಕ್ಷೆಯ ಪ್ರತಿಬಿಂಬವಾಗಲು ಪ್ರಯತ್ನಿಸ್ತಾನೆ. ನಿಜವಾದ ಪ್ರೀತಿಯನ್ನು ಹುಡುಕುವ ಬದಲು ಭಯದಿಂದ ಬಾಳೋದು. ಯಾರಾದರೂ ನಮ್ಮನ್ನು ಬಿಟ್ಟು ಹೋಗ್ತಾರೆ ಎಂಬ ಭಯದಿಂದ ನಾವು ಅವರೊಂದಿಗೆ ಬಾಳಲು ನಿರ್ಧರಿಸಿದ್ರೆ ಅದು ಪ್ರೀತಿಯೇ ಅಲ್ಲ. ಆದರೆ ಆತ್ಮವಿಶ್ವಾಸವಿರುವ ಪ್ರೇಮಿಗಳು ಆರೋಗ್ಯಕರ ಸಂಬಂಧವನ್ನು ನಿರ್ಮಿಸ್ತಾರೆ. ಅವರ ಪ್ರೀತಿ ಭಯಕ್ಕಿಂತ ಹೆಚ್ಚು ಶ್ರದ್ಧೆಯಿಂದ ಕೂಡಿರುತ್ತೆ, ನಿರೀಕ್ಷೆಗಳಿಗಿಂತ ಹೆಚ್ಚು ಪರಸ್ಪರ ಗೌರವವನ್ನು ಹೊಂದಿರುತ್ತೆ ಮತ್ತು ಅಶಾಂತಿಗಿಂತ ಹೆಚ್ಚು ಸಮಾಧಾನವನ್ನು ತರುತ್ತೆ. ಅವಿಶ್ವಾಸ ಮತ್ತು ಅದರ ಪರಿಣಾಮಗಳು. ನಮ್ಮ ಮನಸ್ಸಿನಲ್ಲಿ ಅಸ್ಥಿರತೆ ಬೇರೂರಿದಾಗ ಅದು ಅನಗತ್ಯ ಅನುಮಾನಗಳನ್ನು ಉಂಟು ಮಾಡುತ್ತೆ. ಇದು ಪ್ರೀತಿಗೆ ಅತ್ಯಂತ ಅಪಾಯಕಾರಿ. ಸ್ವಯಂ ಮೌಲ್ಯದ ಕೊರತೆ. ನಾನು ಯೋಗ್ಯನಲ್ಲ ಅಥವಾ ಅವನು ಅಥವಾ ಅವಳು ನನ್ನನ್ನು ಒಂದಿನ ಬಿಟ್ಟು ಹೋಗ್ಬೋದು ಎಂಬ ಭಾವನೆಗಳನ್ನು ಮನಸ್ಸಿನಲ್ಲಿ ಮೂಡಿಸಬಹುದು. ಅತಿಯಾದ ನಿರೀಕ್ಷೆ.
ಆತ್ಮವಿಶ್ವಾಸ ಕಡಿಮೆ ಆಗಿದ್ರೆ ಪ್ರೀತಿ ಅವಲಂಬಿತ ಸಂಬಂಧವಾಗಿ ಮಾರ್ಪಾಡಾಗುತ್ತೆ. ನೀನಿಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ ಎನ್ನುವ ಭಾವನೆ ನಮಗೆ ಹಾನಿಕರವಾಗಬಹುದು. ಅತಿಯಾದ ಒಲವು. ಆತ್ಮಸ್ಥೈರ್ಯದ ಕೊರತೆ ಇರುವ ಪ್ರೇಮಿಗಳು ನಿರಂತರ ಆತಂಕದಲ್ಲಿರ್ತಾರೆ. ಅವರಲ್ಲಿ ಕೋಪ ಮತ್ತು ಹಿಂಸಾತ್ಮಕ ನಡವಳಿಕೆಗಳು ಬೆಳೆಯುವ ಸಾಧ್ಯತೆ ಇರುತ್ತೆ. ವಿಷಯುಕ್ತ ಪ್ರೀತಿ. ಅವಿಶ್ವಾಸದಿಂದ ಕೂಡಿದ ಪ್ರೇಮಿಗಳು ತಮ್ಮ ಸಂಗಾತಿಯನ್ನು ನಿಯಂತ್ರಿಸಲು ಪ್ರಯತ್ನಿಸ್ತಾರೆ. ಇದು ಪ್ರೀತಿಯ ನಿಜವಾದ ಸುಂದರತೆಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತೆ. ಆದ್ದರಿಂದ ಆತ್ಮವಿಶ್ವಾಸವನ್ನು ಬಲಪಡಿಸೋದು ಅತ್ಯಗತ್ಯ. ನಾಲ್ಕನೇದಾಗಿ, ಪ್ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ಹೇಗೆ ಬೆಳೆಸ್ಬೋದು? ಒಬ್ಬ ಪ್ರಿಯಕರನಾಗುವ ಮುನ್ನ ಮೊದಲು ನಿಮ್ಮನ್ನು ನೀವು ಪ್ರೀತಿಸಬೇಕು. ನಿಜವಾದ ಪ್ರೀತಿ ಸ್ವಯಂ ಸ್ವೀಕಾರದಿಂದ ಆರಂಭವಾಗುತ್ತೆ. ತಿಳಿದಿರಲಿ, ನೀವು ಯಾರಿಗೂ ಸಂಪೂರ್ಣತೆಯ ಭರವಸೆ ನೀಡಲು ಆಗೋದಿಲ್ಲ. ನಿಮ್ಮ ಜವಾಬ್ದಾರಿ ನಿಮ್ಮನ್ನು ಪ್ರೀತಿಸೋದು. ಉಳಿದ ಪ್ರೀತಿ ಸ್ವಾಭಾವಿಕವಾಗಿ ಬೆಳೆಯುತ್ತೆ. ನಿರೀಕ್ಷೆಗಳ ಬಂಧನದಿಂದ ಹೊರಬಂದರೆ ಮಾತ್ರ ಪ್ರೀತಿ ಸ್ವಾಭಾವಿಕವಾಗಿರುತ್ತೆ. ಹೆಚ್ಚಿದ ನಿರೀಕ್ಷೆಗಳು ಹೆಚ್ಚಿನ ನೋವನ್ನು ತರುತ್ತವೆ. ಆದ್ದರಿಂದ ಭಾವನೆಗಳನ್ನು ಸಮರ್ಪಕವಾಗಿ ಹತೋಟಿಯಲ್ಲಿಡೋದು ಅವಶ್ಯಕ. ಪ್ರಿಯ ವ್ಯಕ್ತಿಯೊಂದಿಗೆ ಮಾತ್ರವಲ್ಲ, ನಿಮ್ಮ ಸ್ವತಂತ್ರ ಬದುಕಿನಲ್ಲೂ ಒಲವಿರಲಿ. ನಿಮ್ಮ ಹವ್ಯಾಸಗಳು, ಗುರಿಗಳು, ಸ್ನೇಹಿತರು ಮತ್ತು ಕುಟುಂಬಕ್ಕೂ ಸಮಾನ ಪ್ರಾಮುಖ್ಯತೆ ಕೊಡಿ. ಐದನೇದಾಗಿ, ಪ್ರೀತಿಯಲ್ಲಿ ಸಮತೋಲನದ ಅಗತ್ಯತೆ. ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಮತ್ತೊಬ್ಬನ ಮೇಲೆ ಅವಲಂಬಿತವಾಗಿರಬಾರ್ದು. ಅದರಿಂದ ಪ್ರೀತಿಯಲ್ಲಿ ಸಮತೋಲನ ಹಾಳಾಗಬಹುದು. ನಿಮ್ಮ ಅಸ್ತಿತ್ವದ ಅರಿವು ಮಹತ್ವದ್ದು. ಸ್ವಂತ ಗುರಿ ಮತ್ತು ಸಂತೋಷ ಹೊಂದಿದಾಗ ನೀವು ನಿರೀಕ್ಷೆಗಳ ಜಾಲದಲ್ಲಿ ಸಿಕ್ಕಿಕೊಳ್ಳೋದಿಲ್ಲ. ನಿರ್ಧಾರಗಳೆಲ್ಲ ಪ್ರೀತಿಯ ಆಧಾರದ ಮೇಲೆ ಇರಲಿ. ನಿಮ್ಮ ಸಂಬಂಧ ಸ್ವಾರ್ಥದಿಂದಲ್ಲ, ಪರಸ್ಪರ ಗೌರವ ಮತ್ತು ಪರಿಗಣನೆಯಿಂದ ಬೆಳೀಲಿ. ನಾನು ಪ್ರೀತಿಗೆ ಅರ್ಹನೋ ಎಂಬ ಪ್ರಶ್ನೆಯು ನಿಮ್ಮೊಳಗೆ ಮೂಡದಂತೆ ನೋಡಿಕೊಳ್ಳಿ. ಪ್ರೀತಿ ಸಂಪತ್ತಿನಿಂದಲೂ ಸಾಮರ್ಥ್ಯದಿಂದಲೂ ನಿಗದಿಯಾಗೋದಿಲ್ಲ. ಅದು ನಿಜವಾದ ಮನೋಸ್ಥೈರ್ಯ ಮತ್ತು ನಿಸ್ವಾರ್ಥತೆಯಿಂದ ಮೂಡಿಬರುತ್ತೆ. ಆರನೇದಾಗಿ, ನಿಜವಾದ ಪ್ರೀತಿಯಲ್ಲಿನ ಆತ್ಮವಿಶ್ವಾಸ. ನಿಜವಾದ ಪ್ರೀತಿಯ ಅನುಮಾನದಿಂದ ಹುಟ್ಟೋದಿಲ್ಲ. ಅದು ನಂಬಿಕೆ, ಸ್ಥಿರತೆ, ಆತ್ಮೀಯತೆ ಮತ್ತು ನಿಷ್ಠೆಯಿಂದ ಬೆಳೆಯುತ್ತೆ. ನಿಜವಾದ ಪ್ರೀತಿ ಅರ್ಥಪೂರ್ಣ ಆಗಿರಬೇಕು. ಪ್ರೀತಿಯ ಹೆಸರು ಹೇಳಿಕೊಂಡು ಒತ್ತಡದಿಂದ ಉಳಿಯೋ ಸಂಬಂಧವು ನಿಜವಾದ ಪ್ರೀತಿ ಅಲ್ಲ. ಅವಶ್ಯಕತೆ ಅಥವಾ ಬಾಂಧವ್ಯ. ನೀವು ಆ ವ್ಯಕ್ತಿಯನ್ನ ನಿಸ್ವಾರ್ಥವಾಗಿ ಪ್ರೀತಿಸ್ತೀರಾ ಅಥವಾ ಅವ್ರು ಇಲ್ಲದಿದ್ರೆ ಬದುಕಲು ಸಾಧ್ಯವಿಲ್ಲ ಎಂಬ ಭಯವಿದೆಯಾ? ಬದಲಾವಣೆ ಅನುಭವಿಸಲು ಮುಕ್ತ ಮನಸ್ಸಿರಲಿ. ಬದಲಾವಣೆ ಜೀವಿಯ ನಿರಂತರ ಅಂಶ. ಪ್ರೀತಿಯಲ್ಲೂ ಅದನ್ನು ಸ್ವಾಭಾವಿಕವಾಗಿ ಒಪ್ಕೊಳ್ಬೇಕು. ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೇನೆ ನೀವು ಪ್ರೀತಿಸಬೇಕು. ನಿಜವಾದ ಪ್ರೀತಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಅದು ನಿಮ್ಮನ್ನ ದುರ್ಬಲಗೊಳಿಸೋದಿಲ್ಲ. ನೀವು ಪ್ರೀತಿಯಲ್ಲಿ ತಲೆ ಮರೆಸ್ಕೊಳ್ಬಹುದು, ಆದರೆ ನಿಮ್ಮ ಅಸ್ತಿತ್ವವನ್ನು ಮರಿಬೇಡಿ. ಪ್ರೀತಿ ನಿಮ್ಮ ಸೊಪ್ಪಲ್ಲ, ಅದು ನಿಮ್ಮ ಜೊತೆಗೆ ಬೆಳೆದ ವೃಕ್ಷ. ಆತ್ಮವಿಶ್ವಾಸವಿರೋ ಪ್ರೇಮಿಗಳು ಪ್ರೀತಿಯನ್ನ ಮಾಲೀಕತ್ವದ ವಸ್ತುವಾಗಿ ನೋಡೋದಿಲ್ಲ. ಅದು ಹೃದಯದಿಂದ ನೀಡುವ ಸ್ವಾತಂತ್ರ್ಯದಿಂದ ಬೆಳೆಸುವ ಶಕ್ತಿ. ಈ ಪ್ರೀತಿಯನ್ನ ನೀವು ನಿಜವಾಗಿಯೂ ಅನುಭವಿಸ್ತೀರಾ? ನಿಮ್ಮ ಪ್ರೀತಿಯಲ್ಲಿ ಆತ್ಮವಿಶ್ವಾಸ ಇದೆಯಾ ಎಂಬುದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ.